Hello guys, ಎಲ್ಲರೂ ಹೇಗಿದ್ದೀರಾ? ಇನ್ನೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಿವು. ಆ್ಯಕ್ಚುಲಿ ತಿರುಪತಿಗೆ ಹೊರಟಿದ್ದೀನಿ. ತಿರುಪತಿ ಟೆಂಪಲ್ಗೆ ಅಲ್ಲ ಆ್ಯಕ್ಚುಲಿ ಗಾಯ್ಸ್, ನಮ್ಮ ಫ್ರೆಂಡ್ ಮನೆದು ಏನೋ ಫಂಕ್ಷನ್ ಇದೆ, ಇನಾಗರೇಷನ್ ಇದೆ ಅಂತ ಕರೆದ. ಗಾಯ್ಸ್ ಆಲ್ಮೋಸ್ಟು ಒಂದು 25 ಮಿನಿಟ್ಸ್ ಆಯಿತು. ಗೊರಗುಂಟೆಪಾಳ್ಯ ಸಿಗ್ನಲ್ಲು, ಹೆಬ್ಬಾಳದಲ್ಲಿ ಯಾವುದೂ ಸಿಗ್ನಲ್ ಬೀಳಲಿಲ್ಲ, ಹೆಂಗೋ ಕ್ಲಿಯರ್ ಇತ್ತು ಟ್ರಾಫಿಕ್ಕು. ಇವಾಗ ಹೆಬ್ಬಾಳ ಕ್ರಾಸ್ ಮಾಡಿದ್ವಿ. ನೋಡಿ ಎಷ್ಟು ಗಾಡಿಗಳು ಓಡಾಡ್ತವೆ ಅಂತ. ಯಪ್ಪ ದೇವರು. ಮಾಲ್ ಆಫ್ ಏಷ್ಯಾ ಗಾಯ್ಸ್, ಒಂದು ಸತಿ ಗಲಾಟೆ ಆಗಿತ್ತಲ್ಲ, ರೈತರನ್ನ ಯಾರೋ ಒಳಗೆ ಬಿಟ್ಟಿಲ್ಲ ಅಂತಲೇನೋ, ಅದೇ ಇದು ಮಾಲ್ ಆಫ್ ಏಷ್ಯಾ. ಎಷ್ಟು ದೊಡ್ಡದು. ಬೆಂಗಳೂರು ಹಂಗೇನಪ್ಪ, ಎಕ್ಕಡೆ ಬೇಕು ಕಡೆಗೆ ಬೆಳೀತೈತೆ, ಹೆಂಗೆ ಬೇಕು ಹಂಗೆ ಬೆಳೀತೈತೆ, ಗೊತ್ತೇ ಆಗಲ್ಲ. ಈ ಥರ ವೆದರ್ ಇದ್ದರೆ ಎಷ್ಟು ಥರನಾರ ಗಾಡಿ ಹೊಡಿಬೋದು ಬಿಡಿ, ಏನಂತೀರ? ಆಲ್ಮೋಸ್ಟ್ ನಿಯರ್ ನಾವೀಗ ಚಿಕ್ಕಬಳ್ಳಾಪುರಕ್ಕೆ, ಸಾರಿ ಶಿಡ್ಲಘಟ್ಟಕ್ಕೆ. ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಿಲ್ಲ, ಶಿಡ್ಲಘಟ್ಟಕ್ಕೆ ಡೈರೆಕ್ಟು. ಅಣ್ಣ ವೀಲಿ ಮಾಡಬೇಡ, ಟ್ಯಾಕ್ರಿ ತಗೊಂಡು ರೋಡಲ್ಲೆಲ್ಲ ಹಿಂಗೆ ಆಡಿಸ್ಬೇಡ ಅಣ್ಣ, ಮೊಬೈಲ್ ಬಿಡೋಣ. ಯಾವಾಗ ಅರ್ಥ ಮಾಡ್ಕೊಂತೀರಾ? Wow, super super super. ನನ್ನನ್ನು ಕೇಳಿದ್ರೆ ಯಾರಾದರೂ ಯಾಕೆ ನೀನು ಯಾವಾಗಲೂ ಬೈಕಲ್ಲಿ ಹಂಗೆ ಓಡಾಡ್ತೀಯ ಅಂತ, ಇದೇ ಕಾರಣಕ್ಕೆ ಗಾಯ್ಸ್. ನಾವು ಮನೇಲಿದೆ ಏನು ಮಾಡೋಕ್ಕಾಗಲ್ಲ, ಆಚೆ ಹೋದರೆ ಪ್ರಪಂಚ ಹೆಂಗಿದೆ ಗೊತ್ತಾ, ಎಷ್ಟು ಸುಂದರವಾಗಿದೆ ಗೊತ್ತಾ. ಗಾಡಿಗೆ ಸ್ವಲ್ಪ ಎಣ್ಣೆ ಹೊಡೆಸ್ಬಿಡೋಣ, ಏನಂತೀರಾ? ಎಣ್ಣೆ ಕುಡ್ದಿಲ್ಲ ಇವಾಗ, ಮೊನ್ನೆ ಊರಿಂದ ಬಂದ್ನಲ್ಲ ಲಾಸ್ಟ್ ವೀಕ್, ಅವಾಗ ಹಾಕ್ಸಿದ್ದು. ಆದರೂ ಏನು ಮಾತಾಡಲ್ಲ, ಕೊಟ್ಟಾಗ ಕುಡ್ಕೊಂಡು ನೆಮ್ಮದಿಯಾಗಿರ್ತಾಳೆ. ಎಲ್ಲೂ ತೊಂದರೆ ಕೊಟ್ಟಿಲ್ಲ ಇದುವರೆಗೂ, ಎಣ್ಣೆ ಬೇಕು ಅಂತ ಕೇಳಿಲ್ಲ. ಹಂಗಂತ ಹಿಂಗೆ ಬಿಟ್ಟರೆ ಸರಿ ಆಗುತ್ತಾ? ಆವಾಗವಾಗ ಕುಡಿಸ್ಬೇಕು, ಯಾಕೆಂದರೆ ಬಾಡಿಲಿ ಎಣ್ಣೆ ಇದ್ರೇ ಗಾಡಿ ಓಡೋದು, ಏನಂತೀರಾ? ಅದಕ್ಕೆ ಇವಾಗ ನಾವು ಎಣ್ಣೆ ಸಿಗೋ ಅಂಗಡಿಗೆ ಹೋಗಿ ಎಣ್ಣೆ ಹಾಕಿಸ್ಬಿಡೋಣ.
ಕೂಳಿ ಗತಿ ಇಲ್ದೆ ಏನು ನಾವ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬತ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು. ಇಲ್ಲ ಅಲ್ಲಲ್ಲ, ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿ ಇಲ್ದೆ ಬಂದಿಲ್ಲ. ಇಲ್ಲ ನಮ್ಮ ಮನೆ ಅನ್ನ ಇಲ್ಲ, ಗತಿ ಇಲ್ಲ ತಿನ್ನಕ್ಕೆ.
ಎಷ್ಟು ಹಾಕ್ಸ್ಲವ ಚಿನ್ನಮ್ಮ? ಏನು ಕೇಳಲ್ಲ ಅವಳು, ನೀನು ಹಾಕ್ಸೋ ಹಾಕ್ಸ್ದಲೇ ಇರೋ, ಬರ್ತಾಳೆ ಜೊತೆ. ಬಟ್ ಇವತ್ತು ಆಗಲ್ಲ, ಹಾಕ್ಸ್ಲೇಬೇಕು. ಇಲ್ಲೇ ಹಾಕ್ಸ್ಬಿಡೋಣ, ಆಮೇಲೆ ಯೋಚನೆ ಮಾಡೋಣ. ಇವತ್ತು ನಮ್ಮ ಚಿನ್ನಮ್ಮಂಗೆ ಫುಲ್ ಟ್ಯಾಂಕ್ ಹಾಕ್ಸ್ಬಿಡೋದೆ, first time full tank normal.
ಓಹೋ, ಅಣ್ಣ 800 ರೂಪಾಯಿ ಹಾಕ್ಸ್ಕೊಂಡವನೆ. ಅದೆಷ್ಟು ದೂರ ಹೋಯ್ತಾನೋ ನೋಡಬೇಕು. Bro, scanner.
And a half hours later. One.
Guys, ಇವಾಗ ಅವನು ಮದನಪಲ್ಲಿ ಹತ್ರ ಬಂದಿದ್ದಾನೆ ಆಲ್ರೆಡಿ. ನಾನು ಹೊರಟೆ ರವೀರ್ ಮನೆಯಿಂದ. ಅವನು ಆಲ್ರೆಡಿ ಬಂದು 1 ಅವರ್ ವೆಯ್ಟ್ ಮಾಡ್ಬೇಕು ನನಗೇನೆ, ನಾನದೇ ಲೇಟ್ ಆಯಿತು. ಮೊಬೈಲ್ ಬೇರೆ ಚಾರ್ಜ್ ಇರಲಿಲ್ಲ. ನೋಡೋಣ, ನನಗೀಗ ಇನ್ನೂ 1.5 ಅವರ್ ತೋರಿಸ್ತಿದೆ ಅಲ್ಲಿ ರೀಚ್ ಆಗೋಕ್ಕೆ. ಗಾಯ್ಸ್, ಈ ಕಡೆ ನೋಡಿ, ರೈಟಲ್ಲಿ ಬರೇ ಬೆಟ್ಟ ಗುಡ್ಡಗಳೇ ಇದೆ ಗಾಯ್ಸ್. ವಾವ್, ಏನು ಗುರು ಈ ಥರ ಇದೆ ಈ ಕಡೆ ಎಲ್ಲ. ಬಟ್ ಎಷ್ಟು ಉರಿತಾ ಇದೆ ಅಂದರೆ ಕೆಳಗಡೆ ಹೇಳ್ಕೊಳಕ್ಕಾಯ್ತಲ್ಲ, ಅಷ್ಟು ಬಿಸಿ ಆಯ್ತೈತೆ. ಅದು ಬಿಟ್ಟರೆ ಇನ್ನೆಲ್ಲ ಸೂಪರಾಗೈತೆ ನೋಡೋಕ್ಕೆಲ್ಲ. ಗಾಯ್ಸ್, ವ್ಯೂ ನೋಡಿ ಗಾಯ್ಸ್ ಹೆಂಗಿದೆ ಮದನ್ಪಲ್ಲಿಗೆ ಹೋಗೋ ರೂಟಲ್ಲಿ. ಚಿಂತಾಮಣಿಯಿಂದ ಮುಂದೆ ಬಂದರೆ ಈ ಪ್ಲೇಸಸ್ ಹೆಸರು ಗೊತ್ತಿಲ್ಲ ನನಗೆ. ಸೈಕ್ ಆಗಿದೆ ಗುರು. ಮಳೆ ಗಿಳೆ ಬರ್ತಿದ್ರಂತ ಇನ್ನೂ ಸೂಪರ್ ಆಗಿರ್ತಿತ್ತು. ಬೆಂಕಿ ಗುರು ಮಾತ್ರ. ನನಗಿನ್ನ ಮದನಪಲ್ಲಿ ಒಂದು 20 ಕಿಲೋಮೀಟ್ರ್ ಇದೆ. ಆಲ್ರೆಡಿ ಸಾಯಿ ಅಲ್ಲಿ ಇರ್ತಾನೆ. Wow, psycho psycho psycho, super ಆಗಿದೆ ಗುರು. ಗಾಯ್ಸ್, ಇವಾಗ ನಾನು ಸಾಯಿ ಹೊರಟ್ವಿ. ಸಾಯಿ ಸಿಕ್ದ, ಮುಂದೆ ಹೋಗ್ತಿದ್ದಾನೆ ಡ್ಯೂಕಲ್ಲಿ. ಇಲ್ಲಿಂದ ಕರೆಕ್ಟಾಗಿ ತಿರುಪತಿ 127 ಕಿಲೋಮೀಟ್ರ್ ಇದೆ ಗಾಯ್ಸ್. ರೋಡ್ ಹೆಂಗೆ ಹೆಂಗಿದೆ ಅಂತ ಗೊತ್ತಿಲ್ಲ, ಯಾಕೆಂದರೆ ಈ ರೂಟಿಂದ ನಾವು ತಿರುಪತಿಗೆ ಯಾವತ್ತೂ ಹೋಗೇ ಇಲ್ಲ. ಅಲ್ಲಲ್ಲೇ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ನೋಡ್ಕೊಂಡು ಹೋಗ್ಬೇಕಪ್ಪ. ಅವ್ನು ನನಗೆ ವೆಯ್ಟ್ ಮಾಡ್ಕೊಂಡು ವೆಯ್ಟ್ ಮಾಡ್ಕೊಂಡು ಹೋಯ್ತವನೆ. ಆ್ಯಕ್ಚುಲಿ ನಿಮಗೆ ಸಾಯಿ ಗಾಡಿ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ ಹೇಳಿ. ಇದು 18 ಮಾಡೋದು ಅನ್ಕೊಂತೀನಿ, ಡ್ಯೂಕು BS4. ಅವಾಗ ತುಂಬ ಚೆನ್ನಾಗಿ ಮಾಡಿಫಿಕೇಷನ್ ಎಲ್ಲ ಮಾಡಿಸ್ಕೊಂಡವನೆ. ಹೆಂಗೆ ಕಾಣುತ್ತೆ ನೋಡಿ. ಆ್ಯಕ್ಚುಲಿ ಅದ್ರ ಲಡಾಖೆಲ್ಲ ಹೋಗ್ಬಿಟ್ಟು ಬಂದ ಅವನು. ಈ ಗಾಡಿನ ಲಡಾಖೆಲ್ಲ ಹೋಗಿ ಬಂದೈತೆ, ನಾನು ಹೋಗಿಲ್ಲ ಅಷ್ಟೇ.
ಸಖತ್ ಲುಕ್ಕಾಗಿ ಕಾಣುತ್ತೆ ಮಾತ್ರ ಆರೆಂಜ್ ಕಲರ್. ಬನ್ನಿ ಹೋಗೋಣ, ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗ್ತೀನಿ. ರೋಡ್ಗಳೆಲ್ಲ ಹೆಂಗಿದೆ, ಈ ಜಾಗ ಎಲ್ಲ ಯಾವ ಥರ ಇದೆ ಅನ್ನೋದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಬರೀ ಬೆಟ್ಟ ಗುಡ್ಡಗಳೇ ಇದೆ, ಅದಂತೂ ನೀವು ಅಬ್ಸರ್ವ್ ಮಾಡಿರ್ಬೋದು, ಅವಾಗ್ಲಿಂದ ನೋಡಿರ್ತೀರಾ. ನಾನು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಅವ್ನು ರೈಡಿಂಗ್ ಜಾಕೆಟ್ ಹಾಕೊಂಡ್ ಬರ್ತಾನೆ ಅಂತ. ಹಂಗೆ ಬಂದಿದ್ದಾನೆ, ಬಳ್ಳಾರಿಯಿಂದ ಗಾಡಿ ಓಡಿಸ್ಕೊಂಡ್ ಬಂದಿದ್ದಾನೆ. ಅಲ್ಲೇ ಬೆಳಗ್ಗೆ ಒಂದು 10:30ಗೆ ಹೊರಟಿದ್ದಾನೆ ಬಳ್ಳಾರಿಯಿಂದ, ವಯಾ ಅನಂತಪುರ್ ಮೇಲೆ ಬಂದವನು ಇಲ್ಲಿಗೆ. ಗಾಯ್ಸ್, ರೋಡ್ ಮಾತ್ರ ಸಕ್ಕದ ಮಾಡ್ತವ್ರೆ ತಿರುಪತಿಗೆ. ಅದು ಯಾವ ರೂಟ್ ಗೊತ್ತಾ? ಮುಳಬಾಗಿಲು ರೂಟ್ ಅಲ್ಲ ಇದು, ಆ್ಯಕ್ಚುಲಿ ಮದನಪಲ್ಲಿ ರೂಟು, ಚಿಂತಾಮಣಿ ಮದನಪಲ್ಲಿ ರೂಟ್ ಹೋಗ್ತಾ ಇರೋದು ನಾವು. ನೀವು ನೋಡ್ಬೋದು ಹೆಂಗೆ ಕಾಣಿಸುತ್ತೆ ಅಂತ. ತಿಳ್ಕೊಳ್ಳೋಣ, ತಿಕ್ಕಲು ತಿಕ್ಕಲು ಕೋಣ. ಅಯ್ಯೋ
ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ, ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡ್.
ಅಮ್ಮ ದೇವರು, ಥೂ, ಏನು ನನ್ನ ಮಕ್ಳು ಗುರು, ಎಂಥ ತಿಕ್ಕಲ್ ನನ್ನ ಮಕ್ಳು ಅವ್ರೆ ನೋಡ್ರಿ. ಬಿಟ್ಬಿಡ್ತಾ ಇದ್ದ ಗುರು, ಸ್ವಲ್ಪ ಯಾಮಾರಿದ್ರು. ನಾವು ಬೇರೆ 80-90ಲಿ ಹೋಗ್ತಾ ಇದ್ದೀವಿ. ಗ್ಲೌಸ್ ಹಾಕೊಳ್ಳೇ ಇಲ್ಲ ನಾನು, ಅಲ್ಲಿ ಬೆಳಗ್ಗೆ ಹಾಕ್ಕೊಂಡಿದ್ದು, ಆಮೇಲೆ ಗ್ಲೌಸ್ ಇಲ್ಲಿಗೆ ಹಾಕಿದ್ದು. ಕೈಯೆಲ್ಲ ರೆಡ್ ಆಗ್ಬಿಡೈತೆ ಥ್ರಾಟಲ್ಲಿ ಹಿಡ್ದು ಈ ಥರ ಝೀ ಅಂತ ಹೇಳಿ. ವಾವ್, ಹೆಂಗೆ ಬಂಡೆ ಹೊಡೆದ್ಬಿಟ್ಟು ಮಾಡೋರು ನೋಡಿ. ಅವ್ನು ಟಯರ್ಡ್ ಆಗಿಬಿಟ್ಟಿದ್ದಾನೆ, ಬೆಳಗ್ಗೆಯಿಂದ ರೈಡ್ ಮಾಡಿದ್ದಾನೆ 10 ಗಂಟೆಯಿಂದ ಬಳ್ಳಾರಿಯಿಂದ. ಟೈಮ್ ಇವಾಗ 6:30. ಸದ್ಯಕ್ಕೆ ನಾವು ರೂಮ್ ಹುಡುಕ್ತಾ ಇದ್ದೀವಿ, ಎಲ್ಲಾದರೂ ರೂಮ್ ಸಿಕ್ಬಿಟ್ರೆ ರೆಸ್ಟ್ ಮಾಡಿಬಿಡ್ತೀವಿ. ಬೆಳಗ್ಗೆ ಎದ್ದು ಇಲ್ಲಿಂದ ಹೊರಡ್ತೀವಿ, ಓಕೆನಾ? ನಿಮಗೆ ರೂಮ್ ಎಲ್ಲಿ ಸಿಗುತ್ತೆ, ಎಲ್ಲಿ ಮಾಡ್ತೀವಿ ಅಂತಲೂ ಹೇಳ್ತೀನಿ. ಆ್ಯಕ್ಚುಲಿ ಇದು ಪೀಲೇರು ಮದನಪಲ್ಲಿಯಿಂದ ಒಂದು 60 ಕಿಲೋಮೀಟರ್ಸ್ ಏನೋ ಬಂದಿದ್ದೀವಿ ಅಷ್ಟೇ ನಾವು. ಇನ್ನೂ ಮದನಪಲ್ಲಿಗೆ 80 ಬಂದೆ ನಾನು ರವೀರ್ ಮನೆಯಿಂದ, ಮತ್ತು ನಮ್ಮ ಮನೆಯಿಂದ 80 ಬಂದೆ ರವೀರ್ ಮನೆಗೆ.
Eternity later.
ನಾನು ಸಾಯಿ ಇಬ್ರು ಇಲ್ಲೇ ಪೀಲಿಯರ್ ಅಲ್ವಾ ಇದು ಸಾಯಿ? ಪೀಲಿಯರ್ ಹತ್ರ 1000 ರುಪೀಸು. ಅಂದರೆ ಬೆಳಗ್ಗೆ ಇಲ್ಲಿಂದ ನಾವು ಯಾವುದು ವಾಟರ್ ಫಾಲ್ಸು? ತಲಕೋಂಡ ವಾಟರ್ ಫಾಲ್ಸಿಗೆ ಹೋಗ್ತೀವಿ. ಒಂದು 50 ಕಿಲೋಮೀಟರ್ಸ್ ಇದೆ ಇಲ್ಲಿಂದ, 50 ಕಿಲೋಮೀಟರ್ಸು. ಆಮೇಲೆ ಅಲ್ಲಿಂದ ಮನೆಗೆ ಹೋಗ್ತೀವಿ. ಓಕೆ, ಇವತ್ತಿಗೆ ಈ ದಿನದ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ನಿಮಗೆಲ್ಲ ಇದು ಇಷ್ಟ ಆಯಿತು ಅಂತ ಅನ್ಕೊತೀನಿ. ನಾಳೆ ಮತ್ತೆ ಭೇಟಿ ಆಗೋಣ ಗೈಸ್. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Take care.